ಬಿ ನಾಗರಾಜ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಅಂಧರಿಗೆ ಬೆಡ್ಶೀಟ್ ಸಿರಿ ಹಾಗೂ ನೂರು ರೂಪಾಯಿಗಳ ವಿತರಣೆ ಮಾಡಿದರು ಇದೇ ಸಂದರ್ಭದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಮಾಜಿ ಸಚಿವ ಎಂಟಿಬಿ ನಾಗರಾಜ್ ಅವರು ರಾಜ್ಯದಲ್ಲಿರುವ ಎಲ್ಲ ಅಂಧರಿಗೆ ಅವರ ಮುಂದಿನ ಜನ್ಮದಲ್ಲಿ ಎಲ್ಲ ಅಂಗಾಂಗಗಳನ್ನು ಕೊಟ್ಟು ಅವರಿಗೆ ಸಿರಿ ಸಂಪತ್ತನ್ನು ನೀಡಲಿ ಎಂದು ಮಂಜುನಾಥ ಸ್ವಾಮಿ ದೇವರಲ್ಲಿ ಕೇಳಿಕೊಳ್ಳುತ್ತೇನೆ ಎಂದು ಹೇಳಿದರು ಹೌದು ಎಂಟಿ ವಿ ನಾಗರಾಜ್ ಅವರ ನಿವಾಸದ ಬಳಿ ಪ್ರತಿ ತಿಂಗಳು ಅಂದರಿಗೆ ಮಾಸಾಸನ ಹಾಗೂ ಅನ್ನದಾನ ಅಂದರಿಗೆ ಮಾಸಾಸನ ಹೆಚ್ಚಳ ಮಾಡಿ ಅವರಿಗೆ ಜೀವನ ನಡೆಸಲು ಅನುಕೂಲವಾಗುವಂತೆ ಸರ್ಕಾರ ಮುಂದಾಗಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ ಇನ್ನು ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಬೀದಿ ನಾಯಿಗಳಿಗೆ ಬಿರಿಯಾನಿ ಭಾಗ್ಯ ನೀಡಿರುವ ಸರ್ಕಾರ ರಾಜ್ಯದ ಅನಾಥಾಶ್ರಮಗಳಿಗೆ ಉಚಿತ ಅಕ್ಕಿ ದವಸ ಧಾನ್ಯಗಳ ನೀಡಿದರೆ ಅವರ ಜೀವನೋಪಾಯಕ್ಕೆ ಅನುಕೂಲವಾಗುತ್ತದೆ ಈ ರೀತಿಯಲ್ಲಿ ಸರ್ಕಾರ ಬಜೆಟ್ನಲ್ಲಿ ಇದಕ್ಕೆ ಅನುದಾನ ಮೀಸಲು ನೀಡಬೇಕೆಂದು ತಿಳಿಸಿದ್ದಾರೆ ಇಪ್ಪತ್ತನೇ ತಾರೀಕು ನಮ್ಮ ಹುಟ್ಟುಹಬ್ಬದ ಅಂಗವಾಗಿ ಪ್ರತಿ ತಿಂಗಳು ಕೂಡ ಅಂದ್ರಿಗೆ ಹನ್ನೆರಡನೇ ತಾರೀಕು ಒಂದು ಎಂಟುನೂರು ಅಂಧ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಕೂಡ ಅವ್ರಿಗೆ ಊಟದ ವ್ಯವಸ್ಥೆ ಅದ್ರ ಜೊತೆಯಲ್ಲಿ ಪ್ರತಿಯೊಬ್ಬರಿಗೂ ಸ್ಟಿಕ್ ಕೊಡುವಂಥದ್ದು ಅವ್ರಿಗೆ ಪ್ರತಿ ತಿಂಗಳು ಐನೂರು ಐನೂರು ಕೊಡುವಂಥದ್ದು ಕೊಟ್ಕೊಂಡು ಬಂದಿದ್ದೀನಿ ನಾನು ಅದೇ ರೀತಿಯಾಗಿ ಈ ತಿಂಗಳಲ್ಲೇ ನಮ್ಮ ಹಬ್ಬ ಇದೆ ಇಪ್ಪತ್ತನೇ ತಾರೀಕು ಅದಕ್ಕೆ ಮುಂಗಡವಾಗಿ ಕಂಬಳಿ ಸೀರೆ ಶಾಲುವ ಇದೆಲ್ಲ ಅವ್ರಿಗೆ ನಮ್ಮ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ಕೇಕ ಕತ್ತರಿಸಿ ಅವ್ರಿಗೆ ಸ್ವೀಟ್ ಉಣಿಸಿ ಅವ್ರ ಮನಸ್ಸು ಖುಷಿಪಡಿಸಿ ಸಂತೋಷಪಡಿಸಲಿಕ್ಕೆ ಇವರೆಲ್ಲ ನಮ್ಮ ಸ್ನೇಹಿತರುಗಳು ನಮ್ಮ ಮುಖಂಡರುಗಳು ಬೇಕಾದಷ್ಟು ಜನ ಇವತ್ತು ಅವರು ಸೇವೆ ಮಾಡ್ತಕ್ಕಂಥದ್ದು ನಾವೆಲ್ಲರೂ ಸೇರಿ ಅವರ ಜೊತೆ ಜೊತೆಯಲ್ಲಿ ಅಂದರು ಮತ್ತು ಅಂಗವಿಕಲರ ಜೊತೆಯಲ್ಲಿ ಇವತ್ತು ನಮ್ಮ ಹುಟ್ಟು ಹಬ್ಬವನ್ನು ಆಚರಣೆ ಮಾಡಿ ಅವ್ರಿಗೆ ಕೂಡ ಸ್ಪೀಟು ಉಳಿಸಿದ್ದೀವಿ ಅದಕ್ಕೆ ನಾನು ದೇವರಲ್ಲಿ ಏನು ಪ್ರಾರ್ಥನೆ ಮಾಡ್ತೀನಿ ಅಂದರೆ ಇವರು ಪೂರ್ವಜನ್ಮದ ಯಾವುದೋ ಒಂದು ಕರ್ಮದ ಫಲವೋ ಅಥವಾ ಏನೋ ಒಂದು ಫಲದಿಂದ ಅವರಿವತ್ತು ಅಂದರಾಗಿದೆ ಹಾಗೆ ನಾನು ದೇವರಲ್ಲೇ ಪ್ರಾರ್ಥನೆ ಮಾಡ್ತೇನೆ ಅವರಿಗೆ ಮುಂದಿನ ಜನ್ಮದಲ್ಲಾದರೂ ಅವ್ರಿಗೆ ಎಲ್ಲ ಅಂಗಾಂಗಗಳು ದೇವರು ಒಳ್ಳೆ ರೀತಿಯಾಗಿ ಕೊಟ್ಟು ಮತ್ತೆ ಒಳ್ಳೆಯ ಪುನರ್ಜನ್ಮ ಆವಾಗ ಹುಟ್ಟಿ ಅವರು ಎಲ್ಲ ಸುಖ ಸಂತೋಷಗಳನ್ನು ಅನುಭವಿಸುವಂಥ ಒಂದು ಜನ್ಮ ಕೊಡಲಿ ಅಂತ ನಾನು ಮಂಜುನಾಥ ಸ್ವಾಮಿ ದೇವರಲ್ಲಿ ಅವ್ರ ಪರವಾಗಿ ಪ್ರಾರ್ಥನೆ ಏಕೆಂದರೆ ಅವರ ಕಷ್ಟ ಏನು ಅಂತ ನಮ್ಗೆ ಗೊತ್ತಿದೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಹದಿನಾರು ಜಿಲ್ಲೆಗಳಿಂದ ಬಂದಿದೆ ಬೆಳಗಾಮು ರಾಯಚೂರು ಹುಬ್ಳಿ ಧಾರವಾಡ ಮೈಸೂರು ತುಮಕೂರು ಪೇಟೆ ಮಧುಗಿರಿ ಕೋಲಾರ ಆನೆಕಲ್ಲು ಬೆಂಗಳೂರು ಎಫ್ ಹೀಗೆ ಹದಿನಾರು ಜಿಲ್ಲೆಗಳಿಂದ ಬಂದಿದೆ ನಮಗೆ ದೇವರು ಎಲ್ರಿಗೂ ಎಲ್ಲ ಅಂಗಾಂಗಗಳು ಕೊಟ್ಟು ಒಂದೊಂದು ಸಾರಿ ನಾವು ನೂರಡಿ ಹೋಗೋಕ್ಕಾಗಲ್ಲ ಕಣ್ಣಿಲ್ದರೆ ಹೋಗ್ತೀರ ನಾವು ಹಾಗಾದ ನಮ್ಮ ಕೈನಲ್ಲಿ ಅವ್ರಿಗೆ ಬೆಳಗಾಮಿಂದ ಇಲ್ಲಿಗೆ ಬಂದಿದ್ದಾರೆ ಅಂದರೆ ಅವ್ರಿಗೆ ದೈವಶಕ್ತಿ ಏನಿರ್ಬೋದು ದೇವರ ಅನುಗ್ರಹ ಅವ್ರಿಗೆ ಏನಿರ್ಬೋದು ಅಂತ ನಾವೆಲ್ಲರೂ ಯೋಚನೆ ಮಾಡಬೇಕು ಈಗ ನಿಮಗೆ ಇಲ್ಲಿ ಮೀಡ್ಯಾಗಳವರು ಇದ್ದೀರಾ ನಿಮಗೆ ಕಣ್ಣು ಕಟ್ತೀನ ಮೇನ್ ರೋಡ್ಗೆ ಹೋಗಿ ಬಂದುಬಿಡಿ ಬಿಟ್ಟೆ ನಿಮ್ಗೆ ಐದು ಸಾವಿರ ಕೊಡ್ತೀನಿ ನೀವೇ ಆಗಲಿ ನಾವೇ ಆಗಲಿ ಈಗ ನನಗೆ ಆದರೂ ಕಟ್ಬಿಟ್ರೆ ನಾನು ಓದ್ತೀನ ಆಟ ಅದು ಹೋಗಕ್ಕ ಅದರಿಂದ ನಾನು ಮತ್ತೆ ಮತ್ತೆ ಭಾಳಷ್ಟು ಜನ ನಮ್ಮ ಸ್ನೇಹಿತರು ನಮ್ಮ ಗ್ರಾಮಸ್ಥರು ಬಂದು ಇವ್ರಿಗೆ ಊಟ ಬಡಿಸೋವಂಥದ್ದು ಅವ್ರಿಗೆ ಕೈ ತೊಳಸೋ ಮತ್ತು ಅವ್ರು ಕರ್ಕೊಂಡೋಗಿ ಟಾಯ್ಲೆಟಿಗೆ ಬಿಡೋವಂಥದ್ದು ಅವ್ರು ಕರ್ಕೊಂಬಂದು ಊಟ ಕುಡಿಸೋವಂಥದ್ದು ಈಗ ಭಾಳಷ್ಟು ಜನ ನಮ್ಮ ಗ್ರಾಮದ ನಮ್ಮ ಸ್ನೇಹಿತರುಗಳು ನಮ್ಮ ಮುಖಂಡರುಗಳು ಇವರೆಲ್ಲ ನಮ್ಮ ಜೊತೆಯಲ್ಲಿರೋರೆಲ್ಲ ಅವರು ಸೇವೆ ಮಾಡ್ತಾಯಿದ್ದಾರೆ ಪ್ರತಿ ತಿಂಗಳು ಪ್ರತಿ ತಿಂಗಳು ಅವರು ಇದ್ದಾರೆ ನಾವು ಅವ್ರಿಗೆ ಫಿಕ್ಸ್ ಮಾಡಿಬಿಟ್ಟಿದ್ದೀವಿ ಪ್ರತಿ ತಿಂಗಳು ಹನ್ನೆರಡನೇ ತಾರೀಕು ಯಾವಾರಾದರೂ ಬಿಡಿ ಹನ್ನೆರಡನೇ ತಾರೀಕು ಬರ್ತೀವಿ ಹಾಗೆ ಇವತ್ತು ಇನ್ನೂ ಒಂದು ಹದಿನೈದು ಆಶ್ರಮಗಳು ನಿರಾಶ್ರಿತರು ಮತ್ತು ಅನಾಥ ಆಶ್ರಮಗಳಲ್ಲಿ ತಂದೆ ತಾಯಿ ಇಲ್ದಂಥವರು ಮಕ್ ಮಕ್ಕಳಿಲ್ದಂಥ ತಂದೆ ತಾಯಿಗಳು ಮತ್ತು ಎಲ್ಲ ಇದ್ಕೊಂಡು ಅವರು ಅನಾಥಾಶ್ರಮ ಬಿಟ್ಟಿರೋರಿಗೆ ಕೂಡ ನಾವು ಪ್ರತಿ ತಿಂಗಳು ಅವರಿಗೆ ಅಕ್ಕಿ ಬೇಳೆ ಎಣ್ಣೆ ಅಲ್ಲಿಗೆ ಬೇಕಾಗಿರುವಂಥ ತರಕಾರಿ ಊಟದ ವ್ಯವಸ್ಥೆ ಕೂಡ ಮಾಡ್ತೀವಿ ಅವರು ಕೂಡ ಇವತ್ತು ಭಾಳ ಜನ ಬಂದಿದ್ದಾರೆ ನೋಡು ನಮ್ಮ ಇವರು ಮುಂದ್ರಾಜವರು ಇವತ್ತು ಆಶ್ರಮ ಕೆಂಗೇರಿಯಲ್ಲಿದೆ ಅವರು ಪ್ರತಿ ತಿಂಗಳು ಬರ್ತಾರೆ ಮುಂದ್ರಾಜರು ಇಲ್ಲಿಗೆ ಬಂದು ಅವ್ರಿಗೆಲ್ಲ ವ್ಯವಸ್ಥೆಗಳು ಮಾಡಿ ಅವ್ರಿಗೆ ಎಲ್ಲೆಲ್ಲಿಂದ ಬರ್ತಾರೆ ಅಂಥೇಳಿ ಅವರೆಲ್ಲ ಅಡ್ರೆಸ್ಗಳು ಕೇಳಿ ಬರ್ಕೊಂಡು ಅವ್ರು ಬೆಳಿಗ್ಗೆ ಎಂಟು ಗಂಟೆಗೆ ಬಂದು ಇದನ್ನು ಮುಗಿಯೋವರೆಗೂ ನಮ್ಮ ಜೊತೆಯಲ್ಲೇ ಇರ್ತಾರೆ ಅವ್ರದ್ದು ಆಶ್ರಮ ಇದೆ ಹೆಸರು ಕಲಾಜ್ಯೋತಿ ವಿಶೇಷ ಕಲಾ ಜೊತೆ ಆಶ್ರಮ ಅಂಥೇಳಿ ಎಲ್ಲ ಅಂದ್ರಿದ್ದಾರೆ ಇದ್ದಾರೆ ಹುಧ್ರಿದ್ದಾರೆ ಎಲ್ಲ ಇಟ್ಕೊಂಡು ನಾನು ಎರಡು ಎರಡು ಸಾರಿ ಭೇಟಿ ಕೊಟ್ಟಿದ್ದೀನಿ ನಾನು ಇವತ್ತು ಒಂದು ಹದಿನೈದರಿಂದ ಇಪ್ಪತ್ತು ಅನಾಥ ಆಶ್ರಮಗಳಿಗೆ ನಾನೇ ಖುದ್ದು ಹೋಗಿದ್ದೀನಿ ಆ ಗೀತಮ್ಮ ಎಲ್ಲೀತಮ್ಮ ಅಂತ ಶಿರಾದೋಲ್ ಒಂದಿದೆ ಆ ಆಶ್ರಮ ಇದೆ ಜನ ಆ ಹೆಣ್ಮಗಳು ನಡೆಸ್ತಾಳೆ ಅದಕ್ಕೆ ಬಹಳ ಆನಂದ ನೂರ ಇಪ್ಪತ್ತು ಜನ ಇಟ್ಕೊಂಡು ಕಾಡು ಅದು ಆ ಕಾಡಲ್ಲಿ ನಡೆಸ್ತಾಳೆ ಅಮ್ಮ ಶಿರಾ ಹತ್ರ ಒಂದು ಯಾವದು ಅಲ್ಲ ನೀವುದಮ್ಮ ಶಿರಾದ ಹತ್ರ ಕಾಣದು ಗ್ರಾಮ ಅಂತ ಶಿರಾ ಇಂದ ಒಂದು ಹತ್ತು ಕಿಲೋಮೀಟರ್ ಅದೊಂದು ರೀತಿ ಕಾಡಿದ್ದಂಗೆ ಈ ಅಮ್ಮ ಅಯ್ಯಮ್ಮ ರಾಧಮ್ಮ ಇಲ್ಲೇ ತಿರುಚೇಟ್ ನಡೆಯ ನಡೆಸ್ತಾಳೆ ಅವರೊಂದು ಅರವತ್ತು ಎಪ್ಪತ್ತ ಇಟ್ಕೊಂಡಿದ್ದಾರೆ ಆಶ್ರಮ ಒಂದು ಕಲ್ಲಿಂದ ಹಿಡಿದು ಇವತ್ತೇನು ರೇಷನ್ ತಗೊಳ್ತಾರೆ ಪಾಪ ಯಮ್ಮ ಈ ಮಹಿಳೆ ಆಗಿ ರಾತ್ರಿ ಆಗಲು ಅಲ್ಲೇ ಅಮ್ಮನ ಮನೆಯೂ ಅಲ್ಲೇ ಊಟನಲ್ಲೇ ಮಲಗೋದಲ್ಲೇ ಅವರ ಜೊತೆಯಲ್ಲೇ ಜನ ಇದ್ದಾರೆ ನಾನು ಆ ಸ್ಥಳಕ್ಕೂ ಭೇಟಿ ಕೊಟ್ಟಿದ್ದೀನಿ ನಾನೆಲ್ಲ ನೋಡಿ ಬಂದಿದ್ದೀನಿ ಅದರಿಂದ ಒಬ್ಬ ಮಹಿಳೆಯರಾಗಿ ಇಂಥ ನಿರಾಶ್ರಿತರು ಅನಾಥರು ಬೀದಿ ಬದಿಯಲ್ಲಿರುವಂಥರು ಯಾರು ಇರ್ತಕ್ಕಂಥ ಅನಾದಿಗಳು ಅಂಥವ್ರಂತ ಕರ್ಕ ಮಾಡಿ ಇಟ್ಕೊಂಡು ಅವರಿಗೆ ಊಟದ ವ್ಯವಸ್ಥೆ ಆಶ್ರಯ ಎಲ್ಲವನ್ನು ಕೊಟ್ಟು ಕೊಡ್ತಾಯಿದ್ದಾರೆ ಅಂದರೆ ನಿಜಕ್ಕೂ ಕೂಡ ಭಾಳ ಮೆಚ್ಚುಗೆ ನಾನು ಅದಕ್ಕೆ ಹೇಳ್ತೀನಿ ಇಂಥ ಸೇವೆ ಮಾಡ್ತಕ್ಕಂಥ ಮಹಿಳೆಯರಿಗೆ ಈ ಅಂಧರಿಗೆ ಈ ನಿರಾಶ್ರಿತರಿಗೆ ಅಂಗವಿಕಲರಿಗೆ ಈ ಬುದ್ಧಿಮಾನ್ ದೇವದವರಿಗೆ ಬುದ್ಧಿಮಾನ್ ದೇವರಿಗೆ ದೇವರು ಇನ್ನೂ ಕೂಡ ಅವರಿಗೆ ನಾನು ದೇವರಲ್ಲಿ ಮಂಜುನಾಥ ಸ್ವಾಮಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ ಅವರಿಗೆ ಮುಂದಿನ ಜನ್ಮದಲ್ಲಾದರೂ ಅವ್ರಿಗೆ ಎಲ್ಲ ಅಂಗಾಂಗಗಳು ಕೊಟ್ಟು ಎಲ್ಲ ಸಂಪತ್ತು ಭರಿತವ ಸಂಪತ್ತು ಭರಿತವನ್ನು ಅವ್ರಿಗೆ ಕೊಟ್ಟು ಅವರು ಕೂಡ ಒಂದು ಸತ್ ಪ್ರಜೆಗಳಾಗಿ ಆಗಲಿಕ್ಕೆ ನಾನು ಮಂಜುನಾಥ ಸ್ವಾಮಿ ಎಲ್ಲ ದೇವರುಗಳಲ್ಲಿ ಈ ಅಂಗವಿಕಲರ ಪರವಾಗಿ ವೃದ್ಧರ ಪರವಾಗಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ ಒಂದು ಯಾಕೆಂದರೆ ಅವ್ರ ಕಷ್ಟ ನಾವು ಖುದ್ದ ಕಣ್ಣಿಂದ ಹೋಗಿ ಹೊಡಿತು ದೇವರು ಯಾರಿಗೂ ಜನ್ಮ ಜನ್ಮದಲ್ಲಿ ಇತ್ತು ಇದು ಕೊಡಬಾರ್ದು ಅವ್ರಿಗೆ ಅಂತ ನಾನು ದೇವರಲ್ಲಿ ನೂರಾರು ಸಾರಿ ನಾನು ಪ್ರಾರ್ಥನೆ ಮಾಡ್ತಾನೇ ಇರ್ತೀನಿ ಪ್ರಾರ್ಥನೆ ಮಾಡ್ತಾನೆ ಇರ್ತೀನಿ ಅದಕ್ಕೆ ಅವ್ರಿಗೆ ಮುಂದಿನ ಜನ್ಮದಲ್ಲಾದರೂ ಒಳ್ಳೆಯ ಜನ್ಮ ಕೊಟ್ಟು ಕೊಡಲಿ ಅಂತ ನಾನು ದೇವರಲ್ಲಿ ಭಾಳ ಕೋಟಿ ಕೋಟಿ ನಮನಗಳನ್ನು ಸಮರ್ಪಣೆ ಮಾಡಿ ದೇವರ ಪಾದಗಳಿದ್ದಾರೆ ಆ ದೇವರೆಲ್ಲ ಕೇಳ್ತಾರೆ ಒಂದೆಷ್ಟು ಜನ ಅಂದ್ರೆ ಎಲ್ರೂ ಹೇಳ್ತಿದ್ರು ನಮ್ಮ ಇಡೀ ರಾಜಕಾರ್ಣಿಗಲ್ಲ ಎಷ್ಟೋ ಜನ ಅವರು ರಾಜ್ಯದಲ್ಲಿ ಯಾರು ಈ ಕೆಲಸ ಮಾಡಲ್ಲ ಇವರೇ ಮಾಡ್ತಾರೆ ಅಂದ್ರೆ ಎಲ್ಲ ರಾಜಕಾರಣಿ ಎಲ್ಲರೂ ಎಲ್ಲ ಮಾಡೋಕ್ಕಾಗಲ್ಲ ದೇವ್ರು ಯಾರ್ಯಾರು ಬುದ್ಧಿ ಕೊಟ್ಟವನ ಅವರು ಮಾಡ್ತಾರೆ ಈಗ ಎಲ್ಲರ ಹತ್ರ ಸಂಪತ್ತು ಇದೆ ಅಡ ಇದೆ ಅಷ್ಟು ಯಾರ ಹತ್ರ ಇಲ್ಲ ಭಾಳ ಜನತಾವ ಅದೇ ಆ ದೇವ್ರು ಯಾರಿಂದ ಕೊಡಬೇಕೋ ಅವ್ರ ಕೈಯಿಂದ ಕೊಡಿಸ್ತಾರೆ ಅಷ್ಟೇ ಇದು ನಾನು ತಿಳ್ಕೊಂಡ್ರು ಅದು ಇದು ಸತಿ ಉದಯ ಇದು ನಮ್ಮದಲ್ಲ ಇದು ಎಮ್ ಟಿ ಬಿ ಕಟ್ಟಿರೋ ಸಾಮ್ರಾಜ್ಯ ನಮ್ದು ಇದು ನಾನು ಕಟ್ಟಿರೋದಲ್ಲ ನಾನು ನೆಪ ಮಾತ್ರಕ್ಕೆ ಆ ಸಂಸ್ಥೆಯಲ್ಲಿ ನಾನು ಒಬ್ಬ ಸೇವಕನಾಗಿದ್ದೀನಿ ಅಷ್ಟೇ ಇವಾಗ ಇವರೆಲ್ಲ ಬಂದವರೆಲ್ಲ ಸೇವೆ ಮಾಡೋಕ್ಕ ಅವ್ರ ಜೊತೆಗೆ ನಾನು ಒಬ್ಬ ಸೇವಕನು ಏನಕ್ಕೂ ಸಾಕಾಗ್ತಾ ಇಲ್ಲ ಸರ್ಕಾರ ನನಗೆ ತಗೊಳ್ತಾ ಇಲ್ಲ ಅಂತ ಆರೋಪ ಮಾಡ್ತಾರೆ ತುಂಬ ಜನ ನಾನು ಈ ಸಿದ್ದರಾಮಯ್ಯ ಸರ್ಕಾರನ ಹಲವಾರು ಬಾರಿ ಒತ್ತಾಯ ಮಾಡಿದ್ದೆ ನೀವು ಚೆನ್ನಾಗಿರೋರಿಗೆಲ್ಲ ಎರಡು ಸಾವಿರ ಕೊಡ್ತಾ ಇದ್ದೀರಾ ಈ ಬುದ್ಧಿಮಾಂಧವ್ಯ ಅಂಗವಿಕಲರು ಅಂದರು ನಿರಾಶ್ರಿತರು ಇದ್ದಾರಲ್ಲ ಯಾಕೆ ನೀವು ಬಡ್ಜೆಟ್ನಲ್ಲಿ ಸಾರಿ ಹೆಚ್ಚು ಮಾಡಲಿಲ್ಲ ಮಾಡಬೇಕಾಗಿತ್ತಲ್ಲ ಈಗ ಸಾವಿರದ ಎಷ್ಟು ಕೊಡ್ತಾಯಿರೋದು ಅಂಗವಿಕಲ್ಗೆ ಸರ್ ಸಾವಿರದ ನಾನ್ನೂರು ರೂಪಾಯಿ ಕೊಡ್ತಾ ಇದ್ದಾರೆ ಸರ್ ಅಂದರಿಗೆ ಎಪ್ಪತ್ತೈದು ಪರ್ಸೆಂಟು ಅಂದರಿಗೆ ಎಪ್ಪತ್ತೈ ಸಾವಿರದ ನಾನ್ನೂರು ರೂಪಾಯಿ ನಾನೂರು ರೂಪಾಯಿ ಕೊಡ್ತಾ ಇದ್ದಾರೆ ಎಂಟುನೂರು ರೂಪಾಯಿ ಕೊಡ್ತಾ ಇದ್ದಾರೆ ಇನ್ನು ಎರಡು ಸಾವಿರ ಮಾಡ್ಬೋದಾಗಿತ್ತಲ್ಲ ಈ ಸಾರಿ ಆದರೆ ಈ ಮೂಲಕ ನಾನು ಒತ್ತಾಯ ಮಾಡ್ತೇನೆ ಮುಂದಿನ ಬಡ್ಜೆಕ್ಟಲ್ಲಾದರೂ ಅಂಬರು ಅಂಗವಿಕಲರು ನಿರಾಶ್ರಿತರು ಬುದ್ಧಿಮಾನ್ ಇವರಿಗೆ ಮುಂದಿನ ಬಡ್ಜೆಕ್ಟಲ್ಲಾದರೂ ಒಂದು ಎರಡು ಸಾವಿರ ಮಾಡಿ ಅಂಥೇಳಿ ಈ ಕಾಂಗ್ರೆಸ್ ಸರ್ಕಾರನ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರನ್ನ ನಾನು ಎಲ್ ಅವರ ಪರವಾಗಿ ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಅಂಗವಿಕಲರ ಪರವಾಗಿ

ಮೂರು ಸಾವಿರ ನಾಲ್ಕು ಸಾವಿರ ಇದ್ದಾವೆ ಅವ್ರಿಗೆ ಸರ್ಕಾರ ಎಲ್ರಿಗೂ ಅಕ್ಕಿ ಕೊಡ್ತಾರೆ ಅವ್ರಿಗೂ ಆಶ್ರಮಗಳು ಗುರುತು ಮಾಡಿ ಅವ್ರಿಗೆ ಅಕ್ಕಿಯಾದರೂ ಕೊಟ್ಟರೆ ಬೇರೆ ಕಾಳು ಎಣ್ಣೆ ಅವರಾದರೂ ಹಾಕ್ಕೊಳ್ತಾರೆ ಸರ್ಕಾರ ಅದಾದರೂ ಕೊಡಿ ಅಂತ ಸರ್ಕಾರ ನಿಮ್ಮ ಮೂಲ ಮೂಲಕ ಈ ಮೀಡಿಯಾಗಳವ್ರ ಮೂಲಕ ಮತ್ತೆ ನಮಸ್ತೆ ನನ್ನ ಹೆಸರು ಗೀತಮ್ಮ ಅಂತ ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ ಗಾಣದ ಹುಣಸೆ ಎನ್ನುವ ಒಂದು ಗ್ರಾಮದಲ್ಲಿ ನಾನು ನೂರ ಇಪ್ಪತ್ತು ಜನ ನಿರಾಶ್ರಿತ ಸೇವೆಯ ಮಾಡ್ತಾಯಿದ್ದೀನಿ ಮೊದಲು ಬೆಂಗಳೂರು ಪಟ್ಟಣದಲ್ಲೇ ಇದೆ ಬಾಡಿಗೆ ಕಟ್ಟೋಕಾಗದೆ ನಾನು ಆಶ್ರಮ ಕ್ಲೋಸ್ ಮಾಡಬೇಕು ಅಂತ ಇದ್ದಂಥ ಸಂದರ್ಭದಲ್ಲಿ ನಾನು ಅಪ್ಪನ ಜೊತೆ ಮಾತಾಡಿ ಅಪ್ಪ ನಾನು ಸೇವೆ ಮಾಡೋಕ್ಕೆ ತುಂಬ ಇಷ್ಟ ಆದರೆ ನನಗೆ ಮುಂದೆ ಏನು ಮಾಡೋಕ್ಕೆ ನನಗೆ ಬ್ಯಾಕ್ ಸಪೋರ್ಟ್ ಇಲ್ಲ ನನ್ನ ಜೊತೆ ನಿನ್ನ ನನಗೆ ಇಟ್ಟಿಗೆ ಕೊಡಿಸಿ ಒಂದು ಕಟ್ಟಡನ ಕಟ್ಕೊಡಿ ನಾನು ಸೇವೆ ಮಾಡ್ತೀನಿ ಅಂತ ಕೇಳಿಕೊಂಡೆ ಅಪ್ಪ ನನಗೆ ಇವತ್ತೇನು ತಳಪಾಯ ಹಾಕಿದ ದಿನದಿಂದ ಇವತ್ತೇನು ನೂರಿಪ್ಪತ್ತು ಜನ ಊಟ ಮಾಡ್ತಿದ್ದಾರೆ ಇದುವರೆಗೂ ಆಶ್ರಮದಲ್ಲಿ ಒಂದು ಗ್ರೈಂಡರ್ ಆಗಿರಬೇಕು ರೇಷನ್ ಆಗಿರಬೇಕು ಯು ಪಿ ಎಸ್ಸಿಯಿಂದ ಹಿಡಿದು ಪ್ರತಿಯೊಂದು ದಿನಸಿ ಸಾಮಗ್ರಿ ಕೂಡ ಅಪ್ಪನೇ ಕೊಡಿಸಿರೋದು ನನಗೆ ಇವತ್ತು ನನ್ನ ಆಶ್ರಮದಲ್ಲಿ ಒಂದು ಚಮಚ ಇದೆ ಅಂದರೂ ಎಮ್ ಟಿ ವಿ ಅಪ್ಪನ ಹೆಸರಲ್ಲಿ ಬಿಲ್ ಇದೆ ಯಾಕೆ ಮಾಡಿಸ್ತೀನಿ ನಾನು ಅಂತಂದರೆ ಜನ್ಮ ಕೊಟ್ಟಿದ್ದ ತಂದೆ ನನ್ನ ಜೀವನ ರೂಪಿಸ್ಕೊಳ್ಳೋಕ್ಕೆ ದಾರಿಯಾಗಲಿಲ್ಲ ಈ ತಂದೆ ನನ್ನ ಜೀವನ ರೂಪಿಸ್ಕೊಟ್ರು ನನ್ನ ಕ್ಷಣ ಕ್ಷಣದಲ್ಲೂ ನನಗೇನು ಬೇಕು ಅನ್ನೋದನ್ನು ಆ ತಂದೆ ಮುಂದೆ ನಿಂತ್ಕೊಂಡು ಕೊಡ್ತಾ ಬಂದರು ಎಷ್ಟೋ ಸತಿ ಸಾವಾದಾಗ ಹೆಣಗಳು ತೊಗೊಂಡೋಗಿ ಊಣೋದಕ್ಕೆ ದುಡ್ಡಿಲ್ಲದೆ ಮೂರು ಮೂರು ದಿನ ನನ್ನ ಆಶ್ರಮದಲ್ಲಿ ಹೆಣಗಳಿದೆ ಯಾಕಂದರೆ ಹಳ್ಳಿಗಾಡಲ್ಲಿ ನನ್ನ ಆಶ್ರಮ ನಡೀತಾ ಇರೋದು ಆ ಟೈಮಲ್ಲಿ ಅಪ್ಪ ನನ್ನ ಆಶ್ರಮದಲ್ಲಿ ಥರ ಸತ್ತೋಗಿದ್ದಾರೆ ಅವ್ರನ್ನ ತೊಗೊಂಡೋಗಿ ನಾನು ಎಣ ಉಣಕ್ಕಾಗ್ತಾ ಇಲ್ಲ ನನಗೆ ಅಂದಾಗ ಆ ಕ್ಷಣದಲ್ಲೇ ತಗೊಂಡೋಗಿ ಅವ್ರೆಣ್ಣ ಊತ್ಬಿಟ್ಟು ಬಾಪ ನೀನು ಅವ್ರದ್ದು ಏನಿದೆ ಅಂತೇಮ್ಮ ಕಾರ್ಯಗಳನ್ನು ನಡೆಸ್ಕೊಡು ಅಂತ ಹೇಳಿಬಿಟ್ಟು ಆ ಕ್ಷಣದಲ್ಲಿ ದುಡ್ಡು ಹಾಕಿ ಅವರ ಕಾರ್ಯಗಳನ್ನ ನೆರವೇರಿಸಿದ್ದಾರೆ ಊಟ ಕೊಡೋದು ಅಲ್ಲದೆ ರೇಷನ್ ಕೊಡೋದು ಅಲ್ಲದೆ ಇಟ್ಟಿಗೆ ಕೊಡೋದು ಅಲ್ಲದೆ ಶೀಟು ಆಶ್ರಮಗಳಲ್ಲಿ ಏನು ಬೇಕೋ ಅದನ್ನು ಕೊಡೋದು ಅಲ್ಲದೆ ಅನಾಥ ಶವಗಳ ಸಂಸ್ಕಾರಕ್ಕೂ ಕೂಡ ತಂದೆ ನನ್ನ ಆಶ್ರಮಕ್ಕೆ ದುಡ್ಡು ಕೊಟ್ಟಿದ್ದಾರೆ ಯಾಕೆಂದರೆ ಅವರಿಲ್ಲ ಅಂದಿದ್ರೆ ಅನೇಕ ನಿರಾಶ್ರಿತರು ಇವತ್ತು ಊಟ ಇಲ್ಲದೆ ಸಾಯ್ಬೇಕಿತ್ತು ಮಾಡ್ತಿದ್ದಾರೆ ಯಾವ ರಾಜಕಾರಣಿನೂ ಮುಂದೆ ಬಂದಿಲ್ಲ ನಾನು ತಿಳಿದಟಕ್ಕೆ ನನಗೆ ನನಗೆ ಈ ಆಶ್ರಮ ಮಾಡಿ ಆರು ವರ್ಷದಲ್ಲಿ ಇಬ್ಬರು ರಾಜಕಾರಣಿಗಳನ್ನ ಮಾತ್ರ ನಾನು ಪಟ್ಟಾಗಿ ನೋಡಿದ್ದೀನಿ ಅದರಲ್ಲಿ ಅಪ್ಪ ಒಬ್ಬರು ನನ್ನ ಆಶ್ರಮ ಅನ್ನೋ ಅಲ್ಲ ನೂರಾರು ಆಶ್ರಮಗಳಿಗೆ ಆಹಾರ ಧಾನ್ಯಗಳನ್ನ ಕೊಡಿಸ್ತಾ ಇದ್ದಾರೆ ಬೇಕಾದ ಸಕಲ ಏನು ಬೇಕು ಅಲ್ಲಿ ಏನು ಕೊರತೆ ಇದೆ ಅಂತ ಕೇಳಿಕೊಂಡು ಕೊಡಿಸ್ತಾರೆ ಅಪ್ಪ ಮತ್ತು ಅಣ್ಣ ಹುಡ್ಬದ ಪ್ರಯುಕ್ತ ನಮ್ಮ ಆಶ್ರಮದಲ್ಲಿ ಮಾಡಿ ನನ್ನ ಆ ತಾಲೂಕಿನ ನಮ್ಮ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಊಟ ಮಾಡಿಸಿ ಸರ್ಕಾರಿ ಶಾಲೆಯಲ್ಲೇ ನಾನು ಯಾವಾಗಲೂ ಉಡ್ದಬ್ಬ ಮಾಡೋದು ಹೋದ ವರ್ಷ ಕೂಡ ಶಿರಾ ತಾಲೂಕಿನ ಪಿ ಡಿ ಒಗಳು ತಹಸೀಲ್ದಾರ್ ಇದು ಅಲ್ಲೊಂದು ಪತ್ರಕರ್ತರ ಮಾಧ್ಯಮದ ದಿನ ಒಂದು ಆಚರಣೆ ಮಾಡಿದರು ಆ ದಿನ ಅಪ್ಪನ ಉಡ್ದಬ್ಬ ಕೂಡ ಮಾಡಿದ್ವಿ ಈ ದಿನ ಕೂಡ ಅದೇ ರೀತಿ ಮಾಡಬೇಕು ಅಂತ ಇದ್ವಿ ಇವತ್ತು ಎಲ್ಲರೂ ಸೇರಿಕೊಂಡು ನಮಗೇನು ಅಪ್ಪ ಸಹಾಯ ಮಾಡ್ತಿದ್ದಾರೆ ಅಂಧ ಮಕ್ಕಳ ಜೊತೆ ಇವತ್ತು ಹುಡುಗ ಹಬ್ಬನ ಮಾಡ್ತಿದ್ದಾರೆ ಇವತ್ತು ವಿಶೇಷ ಅಂಧ ಮಕ್ಕಳ ದಿನ ಆ ಅಂಧ ಮಕ್ಕಳಿಗೆ ಅಪ್ಪ ಸ್ವೀಟ್ ತಿನ್ನಿಸಿ ಊಟ ಕೊಟ್ಟು ಅವರು ಸಹಾಯ ಮಾಡ್ತಿದ್ದಾರೆ ಇಪ್ಪತ್ತನೇ ತಾರೀಕು ಎಲ್ಲ ನಿರಾಶ್ರಿತರ ಆಶ್ರಮದಲ್ಲಿ ಅವ್ರಿಗೆ ಹೊಟ್ಟೆ ತುಂಬ ಊಟ ಹಾಕಿ ಅವರುಗಳ ಜೊತೆ ಅಪ್ಪನ ಹುಟ್ಟದ ಹಬ್ಬನ ಆಚರಣೆ ಮಾಡಿ ದೇವ್ರವ್ರಿಗೆ ಆಯಸ್ಸು ಆರೋಗ್ಯನ ಕೊಡಲಿ ಇನ್ನಷ್ಟು ಜನರಿಗೆ ಸಹಾಯ ಮಾಡೋವಂಥ ಶಕ್ತಿ ಕೊಡಲಿ ಅಂತ ಕೇಳ್ತೀವಿ ವಿಶ್ ವಿಶೇಷವಾಗಿ ನಮ್ಮ ಆಯಸ್ಸು ಕೂಡ ತಂದೆಗಿರಲಿ ನಮಗೂ ನಮಗೆ ಇದುವರೆಗೂ ಆ ತಂದೆ ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು ಬಂದಿದ್ದಾರೆ ಇನ್ನು ಮುಂದೆ ಕೂಡ ಅವ್ರಿಗೆ ಆ ಶಕ್ತಿ ಹೆಚ್ಚಿನ ಶಕ್ತಿ ಕೊಡಲಿ ನಮ್ಗೆ ಯಾವ ಧೈರ್ಯ ಅಂದರೆ ಅಪ್ಪಂದೇ ಧೈರ್ಯ ಒಂದು ತಿಂಗಳಾಯಿತು ಅಂದರೆ ನಂಗೆ ರೇಷನ್ ಇಲ್ಲಾಂದರೆ ಇದ್ದಾರೆ ಎಮ್ ಟಿ ಬಿ ಅಪ್ಪ ಬಿಡು ಬರ್ತಾರೆ ಅಂತ ಫೋನ್ ಮಾಡ್ತೀನಿ ಇದೇ ಥರ ಇರಲಿ ಅಪ್ಪನ ಆಶೀರ್ವಾದ ನನ್ನ ಮೇಲೆ ಅಂತ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಎಮ್ ಟಿ ವಿ ಅಪ್ಪ ಅವ್ರಿಗೆ ಧನ್ಯವಾದಗಳು ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ರಾಧಾ ಅಂತ ಹೇಳಿ ನಾವು ಹೊಸಕೋಟೆ ತಿರುಮಚೆಟ್ಟಳ್ಳಿ ಕ್ರಾಸು ಬಳಿ ಒಂದು ವೃದ್ಧಾಶ್ರಮವನ್ನು ನಾವು ಮಾಡ್ಕೊಂಡಿದ್ದೀವಿ ಮಾತೃಶ್ರೀ ನಿರಾಶ್ರಿತರ ಆಶ್ರಯಧಾಮ ಚಾರಿಟಬಲ್ ಟ್ರಸ್ಟು ಅಂತೇಳಿ ನಾನು ಒಂದು ಆರು ವರ್ಷದ ಹಿಂದೆ ಸುಮಾರು ಒಂದು ಹತ್ತು ಜನಕ್ಕೆ ಒಂದು ಆಸರೆ ಕೊಡಬೇಕು ನಿರಾಶ್ರಿತರಿಗೆ ಅಂತೇಳಿ ಒಂದು ಆಶ್ರಮವನ್ನು ಕಟ್ಕೊತೀನಿ ಆಗ ನಾನು ಎಮ್ ಟಿ ಬಿ ನಾಗರಾಜಣ್ಣನವ್ರ ಜೊತೆ ಒಂದು ರಾಜಕೀಯದಲ್ಲಿ ಸಕ್ರಿಯವಾಗಿ ಒಂದು ಮಹಿಳಾ ಅಧ್ಯಕ್ಷರಾಗಿ ನಾನು ಅವ್ರ ಜೊತೆ ಒಂದು ಕೆಲಸ ಮಾಡ್ತಾ ಇರ್ತೀನಿ ಆಗ ಅಣ್ಣನಿಗೆ ಹೇಳಿದೆ ಆಗ ಆಶ್ರಮಗಳ ಬಗ್ಗೆ ಯಾವುದಕ್ಕೂ ಅಣ್ಣ ಅಷ್ಟು ಚೆನ್ನಾಗಿ ಹೋಗ್ತಾ ಇರಲಿಲ್ಲ ಫಸ್ಟ್ ಅವರ ಒಂದು ಕ್ಷೇತ್ರದಲ್ಲಿ ಅವರು ಶಾಸಕರಾಗಿರ್ತಕ್ಕಂಥ ಒಂದು ಕ್ಷೇತ್ರದಲ್ಲಿ ಆಶ್ರಮ ಮಾಡಿದಂದರೆ ನಾನೇ ಫಸ್ಟು ಹಾಗಾಗಿ ಅಣ್ಣ ಸರಿ ಆಯಿತು ಮಾಡಮ್ಮ ಏನೋ ನನ್ನ ಕೈಯ್ಯಾಗಿ ಸಹಾಯ ಮಾಡ್ತೀನಿ ಅಂತ ಹೇಳಿದರು ಖಾಲಿ ಒಂದು ಬಾಡಿಗೆ ಕಟ್ಟಡದಲ್ಲಿ ನಾನು ಒಂದು ಹತ್ತು ಜನಕ್ಕೆ ಒಂದು ಆಶ್ರಯ ಕೊಡಬೇಕು ಅಂತೇಳಿ ಒಂದು ಆಶ್ರಮ ಸ್ಟಾರ್ಟ್ ಮಾಡಿದೆ ಬಂದು ನೋಡಿ ಹತ್ತು ಜನದಿಂದ ಇವತ್ತು ಎಂಬತ್ತು ಜನದವರೆಗೂ ಒಂದು ಮಲಗೋದಕ್ಕೆ ದಿವಾನ ಆಗಿರ್ಬೋದು ಅವರು ಟೈಮ್ ಪಾಸ್ ಮಾಡೋದಕ್ಕೆ ಒಂದು ಟಿ ವಿ ಆಗಿರ್ಬೋದು ಒಂದು ಫ್ರಿಜ್ ಆಗಿರ್ಬೋದು ಒಂದು ವಾಷಿಂಗ್ ಮಿಷಿನ್ ಆಗಿರ್ಬೋದು ಹಾಸಿಗೆ ಆಗಿರ್ಬೋದು ಪ್ರತಿ ತಿಂಗಳು ಒಂದು ಅವರಿಗೆ ಆಹಾರ ಊಟ ಮಾಡೋದಕ್ಕೆ ರೇಷನ್ ಆಗಿರ್ಬೋದು ಪ್ರತಿಯೊಂದು ಆರು ವರ್ಷದಿಂದ ನಿರಂತರವಾಗಿ ಅವರು ಮಾಡ್ಕೊತಾ ಇದ್ದಾರೆ ಹಾಗೆ ನೋಡಿ ಇವತ್ತು ನೀವೆಲ್ಲ ನೋಡಿದಾಗೆ ಇಲ್ಲಿ ಹಂಗವಿಕಲರ್ಗೆ ಒಂದು ಹಬ್ಬದ ಊಟದ ವ್ಯವಸ್ಥೆಯನ್ನು ಮಾಡಿಸಿ ಅವ್ರಿಗೆ ದುಡ್ಡು ಕೊಟ್ಟು ಸ್ಯಾರಿ ಕೊಟ್ಟು ಅವ್ರಿಗೆ ಹೊಚ್ಕೊಳ್ಳೋದಕ್ಕೆ ರೋಡ್ ಸೈಡಲ್ಲಿ ಇರ್ತಾರೆ ಚಳಿಗಾಲ ಅಂತೇಳಿ ಒಂದು ಬೆಡ್ಶೀಟ್ ಕೊಟ್ಟು ಅರ್ಥಪೂರ್ಣವಾಗಿ ಅವರ ಹುಟ್ಟು ಹಬ್ಬವನ್ನು ಮಾಡ್ಕೊಬೇಕು ಅಂತೇಳಿ ಅವ್ರ ಮುಂದೆ ಇವತ್ತು ಕೇಕ್ ಕಟ್ ಮಾಡಿ ನಾವೆಲ್ಲರೂ ಕೂಡ ಬಂದು ಕೈ ಜೋಡಿಸಿ ಅವ್ರಿಗೆ ಸಹಾಯನ ಮಾಡಿದ್ದೀವಿ ಹಾಗೆ ಇಡೀ ನಮ್ಮ ಕರ್ನಾಟಕದಲ್ಲಿ ಯಾರ್ಯಾರು ರುದ್ಧಾಶ್ರಮಗಳನ್ನು ಮಾಡ್ಕೊಂಡಿದ್ದಾರೆ ಅಂಗವಿಕಲಾಶ್ರಮಗಳು ಮಾಡ್ಕೊಂಡಿದ್ದಾರೆ ಅಲ್ಲೆಲ್ಲ ಕೂಡ ಇಪ್ಪತ್ತನೇ ತಾರೀಕು ಎಂ ಟಿ ಬಿ ನಾಗರಾಜಣ್ಣನವರ ಹುಟ್ಟುಹಬ್ಬದ ಅಂಗವಾಗಿ ಎಲ್ಲ ಆಶ್ರಮಗಳಲ್ಲಿ ಒಂದು ಊಟದ ವ್ಯವಸ್ಥೆ ಸಿಹಿ ಊಟದ ವ್ಯವಸ್ಥೆಯನ್ನು ಮಾಡಿ ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊತಾ ಇದ್ದಾರೆ ನಾವು ಹೇಳೋದಷ್ಟೇ ಎಲ್ಲ ಆಶ್ರಮಗಳ ಪರವಾಗಿ ಎಲ್ಲ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಮುಂಚಿತವಾಗಿ ತಿಳಿಸ್ತಾ ಇದ್ದೀವಿ ಹಾಗೆ ಇಪ್ಪತ್ತನೇ ತಾರೀಕು ಕೂಡ ನಮ್ಮ ನಮ್ಮ ಆಶ್ರಮಗಳಲ್ಲಿ ಒಂದು ಕೇಕ್ ಕಟ್ ಮಾಡಿ ಆ ನಿರಾಶ್ರಿತರ ಆಶೀರ್ವಾದ ಎಂ ಟಿ ಬಿ ನಾಗರಾಜಣ್ಣನ ಮೇಲೆ ಇರಲಿ ಅಂತೇಳಿ ಅವರ ಕಡೆಯಿಂದ ಅವರಿಗೆ ಒಂದು ಭಗವಂತನ ಆಶೀರ್ವಾದ ಕೊಟ್ಟು ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು ಅಂದ್ಕೊಂಡಿದ್ದೀವಿ ಹಾಗೆ ಕೂಡ ಅವರು ಎಲ್ಲ ಆಶ್ರಮಗಳಿಗೂ ಕೂಡ ಒಂದು ವ್ಯವಸ್ಥೆ ಆ ದಿನ ಮಾಡಿಕೊಡ್ತಾರೆ ಮಾಡಿಕೊಟ್ಟು ಅವ್ರು ಹಬ್ಬನ ಆಚರಣೆ ಮಾಡ್ಕೊತಾರೆ ನಾವು ಕೇಳ್ಕೊಳ್ಳೋದಿಷ್ಟೇ ಭಗವಂತನಲ್ಲಿ ಯಾ ರಾಜಕೀಯ ರಾಜಕೀಯ ಕಾರಣಗಳಿಗೂ ಮಾಡದೇ ಇರೋವಂಥ ಕೆಲಸನ ನಮ್ಮ ಎಮ್ ಟಿ ಬಿ ನಾಗರಾಜಣ್ಣನವರು ಮಾಡ್ತಾ ಇದ್ದಾರೆ ಆ ಭಗವಂತನ ಆಶೀರ್ವಾದ ಅವ್ರ ಮೇಲಿರಲಿ ಅವ್ರಿಗೆ ಭಗವಂತ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಈ ಮೂಲಕ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ